ಮಾನ ಮರ್ಯಾದೆ ಇಲ್ದಿರ್ತಕ್ಕಂಥ PWD ಅಧಿಕಾರಿಗಳಿಗೆ, ಮಾನ ಮರ್ಯಾದೆ ಇಲ್ದಿರ್ತಕ್ಕಂಥ PWD ಅಧಿಕಾರಿಗಳಿಗೆ, ಮೂರು ಬಿಟ್ಟಿರ್ತಕ್ಕಂಥ PWD ಅಧಿಕಾರಿಗಳಿಗೆ, ಮಾನಗೆಟ್ಟ ಲಂಚ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ! ಟಿಪ್ಪರ್ ಲಾರಿಯವರಿಗೆ, ಬೆಲ್ಲದಿಂಬೆಗಳನ್ನ ಅಕ್ರಮವಾಗಿ ಸಾಗಿಸ್ತಕ್ಕಂಥ ಟಿಪ್ಪರ್ ಲಾರಿಯವರಿಗೆ, ಟಿಪ್ಪರ್ ಲಾರಿಯವರಿಗೆ, ಅಕ್ರಮವಾಗಿ ಗಣಿಗಾರಿಕೆ ಮಾಡಿ ಸಾಗಾಣಿಕೆ ಮಾಡಿ ನಮ್ಮ ರಸ್ತೆಗಳನ್ನೆಲ್ಲ ಹಾಳು ಮಾಡ್ತಕ್ಕಂಥ ಲಾರಿ ಮಾಲೀಕರಿಗೆ.
ಮಕ್ಕಳಪ್ಪ, ನೋಡು, ರೋಡ್ ಹೆಂಗ್ ಆಗಿದೆ ಇಲ್ಲಿ. ನಮ್ಮ ಪ್ರಾಣ ಹೋಗ್ತಾ ಇದೆ ಇಲ್ಲಿ, ಕಿಡ್ನಿಗಳು ಹೋಗ್ತಾ ಇದೆ. ಈ ದರಿದ್ರ ಸರ್ಕಾರ ಏನಕ್ಕಿದೆ? ಈ ಸರ್ಕಾರ ಇದು ಹಾಳಾಗಿ ಹೋಗ್ಲಿ ಸರ್ಕಾರ. ಇಂಥ ಸರ್ಕಾರ ಬಂದು ನಮ್ಮಂತ ಬಡ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಏನ್ ಮಾಡ್ತಾ ಇದ್ದೀರಿ? ಅನ್ನ ತಿಂತಾ ಇದ್ದೀರಿ, ಏನ್ ತಿಂತಾ ಇದ್ದೀರಿ ನೀವು? ಏನಿದೆ ನೋಡಿ, ನಮ್ಮ ಪರಿಸ್ಥಿತಿ ಕೇಳಿ ನಮಗೆ ಯಾರ್ರಿ? ನೋಡಿ, ಟ್ಯಾಕ್ಸ್ ಹೋಗಿ ಕಟ್ಕೊಂಡು ಬಂದಿದ್ದೀನಿ, ಬರ್ತಾ ಇಲ್ಲ ಟ್ಯಾಕ್ಸ್ ದುಡ್ಡು ನಿಮ್ಗೆ. ಏನ್ ಮಾಡ್ತಾ ಇದ್ದೀರಾ ನೀವು? ಹಾ? ಇದೇ ಸರ್ಕಾರ ನಡೆಸೋದು ಯಾವ ದಾರಿ ಕೇಳೋ ಅಂತ ಹೇಳಿದ್ ನಿಮ್ಮನ್ನ. ನಮ್ಗೆ ಈ ಪರಿಸ್ಥಿತಿ ಬಂದೈತೆ. ಎರಡು ಕಿಡ್ನಿಗಳಿಲ್ಲ. ಬರ್ತಾ ಬರ್ತಾ ಯಾರು ಕರೆಸಿನಪ್ಪ ಕರೀರಿಲ್ಲ. ಅವ್ನಿಗೆ ಎರಡು ಕಿಡ್ನಿ ನೋವು ಬರ್ತಾವಂತೆ. ನೋಡಿ, ಇವಾಗ ಈ ಮುಟ್ಟಕ್ಕೆ ಆಗಿಲ್ಲ ನನ್ನ ಕೈಯಲ್ಲಿ. ನೋಡಿ, ಬಿದ್ದಾಯ್ತು. ಇವಾಗ ಏನ್ ಮಾಡೋದು? ನೋಡಿ, ಇದು ನೋಡಿ, ಎಲ್ಲ ಹೊರಟೋಯ್ತು ಗಾಡಿದು. ಇವಾಗ ಯಾರಿಗೆ ಕಟ್ಕೊಳ್ಳೋದು ಇವಾಗ? ಹಿಂಗೆ ರೈತರಿಗೆ ಅನ್ಯಾಯ ಮಾಡೋದು? ಆರಾಮಾಗಿ ಮಜಾಕ್ ಮಾಡ್ಕೊಂಡು ಸೀಟ್ ಮೇಲೆ ಕುತ್ಕೊಂಡು ಅನ್ನ ತಿನ್ನೋದಲ್ಲ. ರೈತರ ಕಷ್ಟ ಈ ಬೇಗ ಯಾವನೇ ಆಗ್ಲಿ, ಈ ರೈತರಿಗೆ ಬಂದ್ರೆ ಕಷ್ಟ, ಈ ದೇಶಕ್ಕೆ ಬಂದ್ರೆ ಹೇಗಿದೆ ನಮ್ಗೆ? ಯಾರು ಅನ್ನ ಹಾಕ್ತಾ ಇಲ್ಲ. ನಾವು 10 ಜನಕ್ಕೆ ದುಡ್ದು 10 ಜನ ರೈತರು ನಾವು, 10 ಜನಕ್ಕೆ ಅನ್ನ ಹಾಕೋ ರೈತರು ನಾವು. ಈ ಕಷ್ಟ ಕೊಟ್ರೆ ನಂಗೆ ಈ ರೋಡಾಗ ಬರಕ್ ಹೋಗೋಕ್ಕೂ ಆಗಲ್ಲ. ಪಾಪ ಕೇದಳಿಂದ ಬರ್ತಾರೆ, ಹೂ ಮೂಟೆ ಹಾಕೊಂಡು ಅಲ್ಲಿ ಬಿದ್ದೋಗ್ತಾರೆ, ಅಲ್ಲಿ ಬಿದ್ದೋಗ್ತಾರೆ. ಕೇಳೋರೇ ಇಲ್ಲ. ಯಾವ ಒಂದು ಕೀಳು ಅಂತ ಹೇಳಿದ್ ನಿಮ್ಮನ್ನ? ಅವ್ರು ಯಾರು MD ಅವನ, ಅವ್ನು ಬಂದು ಅವ್ನು ಫೋನ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾನೆ. ಸಂತೋಷ್ ಸರ್ ಫೋನ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾನೆ. ಆ ಟಿಪ್ಪರ್ ನೋಡಿದ್ರೆ ದರಿದ್ರ ಮುಂಡೆ ಮಕ್ಕಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅವರಿಂದ ರೋಡ್ ಹಾಳಾಗಿ ಹೋಗ್ತಾ ಇದೆ. ಅವ್ನ್ ಕೇಳೋರಿಲ್ಲ. ಹಾ? ಯಾರು ಕೇಳೋರಿಲ್ಲ ಅಂದ್ರೆ ಅವ್ರನ್ನ ಯಾರನ್ನ ಹಿಂಗಂದ್ರೆ ನಮ್ಗೆ ಪಡೋದ್ ಕಷ್ಟಗಳು. ಏನ್ ಸರ್ಕಾರ ಇದು? ಯಾವ ಸರ್ಕಾರ ಬೇಕು ಈ ಸರ್ಕಾರ? ಇಂಥ ಸರ್ಕಾರ ಬೇಕಾಗಿಲ್ಲ ರೀ ರೈತರಿಗೆ. ನಾವು ಅನ್ನ ಕೊಟ್ಟ ರೈತರಿಗೆ, ದೇಶಕ್ಕೆ ಅನ್ನ ಹಾಕೋ ರೈತ ನಾವು. ಇಂಥ ಕಷ್ಟ ರೈತನಿಗೆ ಬರಬಾರ್ದು. ಇಂಥ ಕಷ್ಟ ಕೊಡೋ ಬದಲು ಆರಾಮಾಗಿ ಸ್ವಲ್ಪ ವಿಷ ಕೊಟ್ಬಿಡ್ಲಿ ಸಾಕು ನಮ್ಮ ರೈತರಿಗೆ, ಸತ್ತು ಹೋಗ್ತೀವಿ ಆರಾಮಾಗಿ. ಈ ಬೇಕೇನ್ರಿ ನ್ಯಾಯ? ಈ ರೋಡ್ ಬೇಕೇನ್ರಿ ನಮ್ಗೆ? ನೋಡ್ರಿ, ಬಿದ್ದಾಯ್ತು ಇವಾಗ. ನೋಡಿ, ಡಮ್ ಹೊರ್ಟೋಯ್ತು, ಹತ್ತ ಹೊರ್ಟೋಯ್ತು. ಇದು ಕೊಡೋದು ನಮ್ಗೆ ಕಷ್ಟಗಳು. ಹತ್ತಕ್ಕಾಗ್ಲಿಲ್ಲ ಇಲ್ಲಿ.
ಮೇಲೆ ಕದ್ರೆ ಗಾಡಿ ಸಿಡತ್ತೆ ಇದೆ ನೋಡಿ, ಎಲ್ಲ ಹೊರಟೋಯ್ತು ಇವಾಗ. ನೋಡಿ ಈಗ ಔಷಧಿ ಇವಾಗ ತಂದಿದ್ದೀನಿ, ಅದು ಹೊರಟೋಯ್ತು ಈಗ. ನೋಡಿ ಔಷಧಿಗಳು ನೋಡ್ರಿ ಇದು. ನೋಡು, ಇವಾಗ ಟ್ಯಾಕ್ಸ್ ಕಟ್ಟಿ ಬಂದಿದ್ದೀನಿ ನೋಡು. ನೋಡಿ ಔಷಧಿ ಇವಾಗ 200 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದೀನಿ. ಹಿಂಗೆ ನಮ್ಮ ರೈತರು ಪಡೋ ಕಷ್ಟಗಳಿವು. ಯಾರು ನಮ್ಮ ರೈತರಿಗೆ ಅಯ್ಯೋ ನಮ್ಮ ಯಾರು ಯಾವ ಸರ್ಕಾರ ಬರ್ತಾ ಇದೆ? ಯಾಕೆ ಸ್ವಾಮಿ ಈ ಕಷ್ಟ ಕೊಡ್ತಾ ಇದ್ದೀರಾ? ಈ ಕಷ್ಟ ಕೊಡೋ ಬದಲು ಸ್ವಲ್ಪ ವಿಷ ಅನ್ನಕ್ಕೆ ಸ್ವಲ್ಪ ವಿಷ ಹಾಕ್ಬಿಡ್ರಿ ಸಾಕು ನಮಗೆ.
ಸರ್, ಇವತ್ತು ದಿಢೀರಂತ ನಮ್ಮ ಮುಸ್ಟೂರು ಜನಗಳು, ಗೇರಳ್ಳಿಯವರು, ಗೊಂದಳ್ಳಿಯವರು ಈ ಭಾಗದಲ್ಲಿ ಏನು ಹಳ್ಳಿಗಳಿಗೆ ಈ ಸಂಪರ್ಕ ಹೋಗುತ್ತೆ ರಸ್ತೆ, ಈ ರಸ್ತೆನ ಇಲ್ಲಿ ಶಾಂತಿಯುತವಾಗಿ ಇವತ್ತು ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ರಿ ಮಹಿಳೆಯರು ಎಲ್ಲ ಸೇರಿ, ಮಕ್ಕಳು ಸಮೇತ. ಏನು ಉದ್ದೇಶಕ್ಕೆ ಅಂದ್ರೆ, 4 ತಿಂಗಳ ಹಿಂದ್ಗಡೆ ಮಾನ್ಯ ಶಾಸಕರು ಬಂದು ಗುದ್ಲಿ ಪೂಜೆ ಮಾಡಿ 3 ಕೋಟಿ ಅನುದಾನ ಹಾಕ್ಬಿಟ್ಟು ಹೋಗಿದ್ರು. 3 ತಿಂಗಳು, 4 ತಿಂಗಳ ಹಿಂದ್ಗಡೆ, ಆಮೇಲೆ 1 ತಿಂಗಳ ಹಿಂದ್ಗಡೆ ಬಂದು ಕಾಂಟ್ರಾಕ್ಟ್ ಇಲ್ಲಿ ಕಿತ್ತಾಕ್ ಹೋಗಿರೋರು ಇದುವರೆಗೂ ಈ ಕಡೆ ಬಂದೇ ಇಲ್ಲ. ಇದು ಉದ್ದೇಶಪೂರ್ವಕವಾಗಿ ಏನೋ ಶಾಸಕರಿಗೆ ಹೆಸರು ಕೆಡಿಸ್ಬೇಕಂತ ಹೇಳ್ಬಿಟ್ಟು ಯಾರೋ ಕಾಂಟ್ರಾಕ್ಟ್ ಮಾಡೋ ಉದ್ದೇಶ ಅನಿಸ್ತಾ ಇದೆ ನಮ್ಗೆ ಮೇಲ್ನೋಟಕ್ಕೆ. ದಯವಿಟ್ಟು ನಿಮಗೆ PW ಅವರಿಗೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಬಂದು ನಮ್ಮ ರಸ್ತೆಯಲ್ಲಿ ಓಡಾಡಿ ನೋಡ್ರಿ, ನಾವು ಪರಿಸ್ಥಿತಿ ಯಾವ ರೀತಿ ಅನುಭವಿಸ್ತಾ ಇದ್ದೀರಿ. ತೋಟದ ಹತ್ರದಿಂದ ನಾವು ಟೌನ್ಗೆ ಹೋಗೋದಕ್ಕೆ 4-5 ಸಲ ಓಡಾಡ್ತೀರಿ. ನಮಗೆ ತಲೆಯಲ್ಲಿ ಮೆದುಳು ಅಲ್ಲಾಡ್ತಾ ಇದೆ, ಸ್ಪಾಟ್ ಸ್ಪಾಟು ಅಲ್ಲಾಡ್ತಾ ಇದೆ ಬಾಡಿಯಲ್ಲಿ. ಈ ಒಂದು ಅವ್ಯವಸ್ಥೆನ ಸರಿ ಮಾಡೋದಕ್ಕೆ ಇವ್ರಿಗೆ ಇನ್ನೂ ಎಷ್ಟು ವರ್ಷಗಳು ಬೇಕು? ಫಂಡ್ ಹಾಕಿದ್ದಾರೆ, ವಿಶೇಷವಾಗಿ ಅನುದಾನ ತಂದು CM fund ಹಾಕಿದ್ದಾರೆ, ಯಾಕೆ ಇನ್ನೂ ಮಾಡಿದಿರಾ? ಮಾಡೋರು ಮಾಡ್ತಾ ಇದ್ರೆ ಕಿತ್ತಾಕ್ ಯಾಕೆ ಹೋದ್ರು ಇವರು? ಒಂದ್ ತಿಂಗಳಾಗಿದೆ ಕಿತ್ತಾಕ್ಬಿಟ್ಟು, ಇದುವರೆಗೂ ಈ ಕಡೆ ಸುಳಿವಿಲ್ಲ. ಒಂದೊಂದು ಮೊಣಕಾಲುದ್ದ ಗುಣಿಗಳು ಬಿದ್ದಿದ್ದಾವೆ, ಟ್ರಿಪ್ಪರ್ಗಳು, ಬಂಡೆಗಳು, ಲಾರಿಗಳು ತುಂಬಿಕೊಂಡು ದಿಂಬೆಗಳು ರಾತ್ರಿ 1 ಗಂಟೆ 2 ಗಂಟೆ ಆದ್ರೂ ಸಾಧ್ಯವಿಲ್ಲ. ಒಂದೊಂದು ಮೊಣಕಾಲುದ್ದ ಬಿದ್ದ ಗುಣಿಗಳು ಮಹಿಳೆಯರಾಗ್ಲಿ, ಸ್ಕೂಲ್ ಮಕ್ಕಳಾಗ್ಲಿ, ಆಂಬುಲೆನ್ಸ್ಗಳಾಗ್ಲಿ, ರೈತರು ಟೌನಾಗ ಹೋಗಕ್ಕೆ ತರಕಾರಿಗಳು ಹೂವು ಸಾಗಣೆ ಮಾಡೋಕ್ಕಾಗ್ಲಿ ತುಂಬಾ ತುಂಬಾ ಕಷ್ಟ ಆಗಿದೆ. ಅದರಿಂದ ಇವತ್ತು ಎಲ್ಲರೂ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿದ್ರೆ, ಅಧಿಕಾರಿಗಳು ಸ್ಥಳಕ್ಕೆ ಬಂದು ಇವತ್ತೇ ಇಲ್ಲಿ ರಸ್ತೆ ಸರಿ ಮಾಡೋವರೆಗೂ ನಾವು ಇಲ್ಲಿಂದ ಕದ್ಲೋದಿಲ್ಲ. ಇಲ್ಲೇ ಪೆಂಡಲ್ ಹಾಕೊಂಡು ಇಲ್ಲೇ ಊಟ ಮಾಡಿ ಇಲ್ಲೇ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಹೇಳ್ತಾ ಇದ್ದೀವಿ. ವಿಶೇಷವಾಗಿ ಈಗ ಶಾಸಕರನ್ನ ಹೋಗಿ ಭೇಟಿ ಮಾಡಿದೆ, ವಿಡಿಯೋ ಮಾಡ್ಕೊಂಡೋಗಿ ಈ ರಸ್ತೆ ಬಗ್ಗೆ ನಾನು ನೋಡಿಸಿ ಆ ರಸ್ತೆನ ಅವ್ರನ್ನ ಚಿತ್ರೀಕರಣ ನೋಡಿದಾಗ ಅವರೇ ಬಂದು ಸ್ಪಾಟ್ಗೆ ನೋಡಿ 3 ಕೋಟಿ ಅನುದಾನ ಹಾಕಿದ್ದಾರೆ.
ಅವ್ರು ಅನುದಾನ ಹಾಕಿದ್ಮೇಲೆ, ಗುದ್ಲಿ ಪೂಜೆ ಮಾಡಿದ್ಮೇಲೆ, ನೀವೆಲ್ಲ ಬಂದಿದ್ದೀರಿ, 3-4 ತಿಂಗಳ ಹಿಂದ್ಗಡೆ ಗುದ್ಲಿ ಪೂಜೆ ಮಾಡಿ ಹೋಗಿದ್ದಾರೆ. ಅನುದಾನ ಹಾಕಿದ್ಮೇಲೆ ಇವ್ರು ಕೆಲಸ ಮಾಡ್ದಿರ ಇದ್ದಾರೆ ಅಂದ್ರೆ ಇದು ಅಧಿಕಾರಿಗಳ ವಿರುದ್ಧ, ಯಾರು ಕಾಂಟ್ರಾಕ್ಟ್ ಇಲ್ಲಿ ಬೇಜವಾಬ್ದಾರಿ ಕೆಲಸ, ಕಳಪೆ ಕಾಮಗಾರಿ ಕೆಲಸ ಮಾಡ್ಬಿಟ್ಟು ಹೋಗಿದ್ದಾನೆ ಅವ್ರ ವಿರುದ್ಧ, ಈ ಟ್ರಿಪ್ಪರ್ಗಳು ಏನು ಬಂಡೆಗಳು ಸಾಗಿಸ್ತಾ ಇದ್ದಾವೆ ಅಕ್ರಮವಾಗಿ, ಅವ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀನಿ ಇವತ್ತು.
ಇದ್ರ ಬಗ್ಗೆ
ಸರ್, ಈ ದಿನ ಏನು ನಮ್ಮ ಮುಷ್ಟೂರಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಇಲ್ಲಿ ಸೇರಿ ಏನೋ ಒಂದು ಶಾಂತಿಯುತ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್. ಇಲ್ಲಿಂದ ಕೀರ್ತನಹಳ್ಳಿವರೆಗೂ, ನಾಸಿಮನಹಳ್ಳಿವರೆಗೂ ಸುಮಾರು ಸಾವಿರಾರು ಜನ ವಿದ್ಯಾರ್ಥಿಗಳು ಈ ರಸ್ತೆಯಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಹಾಗೂ ಸಂಜೆ ಓಡಾಡ್ತಾರೆ. ಅದೇ ರೀತಿಯಾಗಿ ಕೆಲವೊಂದು ಆಂಬುಲೆನ್ಸ್ಗಳು ಆಕ್ಸಿಡೆಂಟ್ಗಳಾಗ್ತವೆ ಮತ್ತು ಇನ್ನೊಂದು ಕಾಯಿಲೆಗಳಿರ್ತವೆ. ಪಾಪ ಆಂಬುಲೆನ್ಸ್ಗಳು ಸಂಚಾರ ಮಾಡುವಂಥ ರಸ್ತೆ, ಪ್ರತಿದಿನ ಸಾವಿರಾರು ಗಾಡಿಗಳು ಈ ರಸ್ತೆಯಲ್ಲಿ ಓಡಾಡ್ತವೆ ಸರ್. ಮಾರ್ಚ್ 9ನೇ ತಾರೀಕು ಈ ರಸ್ತೆಯನ್ನು ಗುದ್ಲಿ ಪೂಜೆ ಮಾಡ್ತಾರೆ. ಇದುವರೆಗೂ ಈ ಕಡೆ ತಿರುಗಿ ನೋಡಲ್ಲ ಸಂಬಂಧಪಟ್ಟ ಯಾರೋ PW ಅಧಿಕಾರಿಗಳಿರ್ಬೋದು, ಇನ್ನೊಬ್ರು ಇರ್ಬೋದು, ಯಾರೇ ಇರ್ಬೋದು ಸರ್. ಈಗ 1.25 ಕಿಲೋಮೀಟರ್ ಬರ್ತೈತಿ ರಸ್ತೆ. PW ಈಗ ಗುತ್ತಿಗೆದಾರರು ಬಂದು 4 ತಿಂಗಳಾಯ್ತು, ಶಾಸಕರು ಗುದ್ಲಿ ಪೂಜೆ ಮಾಡೋಗ್ತಾರೆ. ಒಂದು ತಿಂಗಳಿಂದಗಡೆ ಸ್ವಲ್ಪ ಅಲ್ಲಿ ಸ್ವಲ್ಪ ಚೆನ್ನಾಗೈತಿ ರಸ್ತೆ, ಅದನ್ನು ಕಿತ್ತಿ ಅಧ್ವಾನ ಮಾಡಿ ಹೋಗಿದ್ದಾರೆ. ಹೆಂಗ್ ಓಡಾಡ್ಬೇಕು? ಸಾವಿರಾರು ಜನ ವಿದ್ಯಾರ್ಥಿಗಳು ದಿನ ಆಕ್ಸಿಡೆಂಟ್ ಬಿದ್ದೋಗ್ತವೆ, ಆಂಬುಲೆನ್ಸ್ ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ. ಯಾರು ಕೇಳೋರಿಲ್ವ? ಇವರು ಕಣ್ಮುಚ್ಕೊಂಡು ಕುತ್ಕೊಂಡಿದ್ದಾರೆ. ಅಧಿಕಾರಿಗಳು ಏನ್ ಮಾಡ್ತಿದ್ರಿ ನೀವು? AC ರೂಮಲ್ಲಿ ಮಲ್ಕೊಂಡಿದ್ದೀರಾ ನೀವು? ಹಂಗಾಗಿ ಇವತ್ತು ಈ ರಸ್ತೆ ಅವರು ರೆಡಿ ಮಾಡೋವರೆಗೂ ನಮ್ಮ ಗ್ರಾಮಸ್ಥರು ಇರ್ಬೋದು, ಇಲ್ಲ ಯಾವುದೇ ರಾಜಕೀಯ ಪಕ್ಷಭೇದ ಇಲ್ಲ ಇಲ್ಲಿ. ಎಲ್ಲರೂ ಎಲ್ರಿಗಾಗಿ ರಸ್ತೆ, ಪ್ರತಿಯೊಬ್ರು ಓಡಾಡ್ತಾರೆ ರಸ್ತೆಯಲ್ಲಿ. ಅದರಿಂದ ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದೀವಿ. ಅವ್ರು ಬಂದು ರಸ್ತೆ ರೆಡಿ ಮಾಡೋವರೆಗೂ ನಾವು ಎದ್ದೇಳಲ್ಲ ಅಂತೇಳಿ ಈ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇನ್ನೂ ಅವ್ರೇನಾದ್ರು ಕಡೆಗಣನೆ ಮಾಡಿದ್ರಂದ್ರೆ ಇನ್ನೂ ಉಗ್ರವಾದಂತ ಈ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಅವ್ರಿಗೆ ನಿಮ್ಮ ಪತ್ರಿಕಾ ಮುಖಾಂತರ, ಮಾಧ್ಯಮ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಸರ್.